ಹಾಯ್ ಮಾಡು Chinnu.
Hi.
Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಅಮ್ಮನ ಮನೆಗೆ ಹೋಗ್ತಿದೀವಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ. 4 ಮಂತ್ಸ್ ಆಗಿತ್ತು ಹೋಗಿ. ತುಂಬ ಖುಷಿ ಆಗ್ತಿದೆ ಹೋಗೋದಕ್ಕೆ ಇವಾಗ.
ಅಮ್ಮ ಅಲ್ಲಿ ನೋಡು.
ಬನ್ನಿ, ಇವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನಮ್ಮ ಮಮ್ಮಿ ಮನೆಗೆ. ನೋಡೋಣ ಹೇಗಿರುತ್ತೆ ಅಲ್ಲೆಲ್ಲ ಅಂತ ಇವತ್ತಿನ ದಿನ ಎಲ್ಲ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ.
ಅಮ್ಮ ಅಮ್ಮ
ಹಾಂ, ಏನು?
ಅಮ್ಮ ಅಲ್ಲಿ ನೋಡು. ಹಾಯ್.
ಹಾಂ, ಏನು ಚರ್ಚಾ ಕಾಣಿಸ್ತಿದೆ?
ಅಮ್ಮ ಅಲ್ಲಿ ನೋಡು. ಅಮ್ಮ ಅಮ್ಮ ರೋಡು ತೋರಿಸು.
ಹಾಂ, ಸಂಜೆ.
ಚೆನ್ನಾಗಿ.
ಹಾಯ್ ಮಾಡಿ.
ಹಾಯ್.
ಬನ್ನಿ ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ.
ಬನ್ನಿ ನಮ್ಮ ಮನೆ ಅಜ್ಜಿ ಮನೆಗೆ ಹೋಗೋಣ.
ನಮ್ಮ ಅಜ್ಜಿ ಮನೆಗೆ ಹೋಗೋಣ ಬನ್ನಿ.
ನಮ್ಮ ಅಜ್ಜಿ ಮನೆಗೆ ಹೋಗೋಣ ಬನ್ನಿ. ಅಮ್ಮ ರೋಡ್ ವೀಡಿಯೋ ಮಾಡು.
ಪ್ರತಿ ಹೆಣ್ಮಕ್ಳಿಗೂ ಅವ್ರ ತವ್ರ ಮನೆಗೆ ಹೋಗೋದು ಅಂತ ಅಂದರೆ ಸಖತ್ತು ಖುಷಿ ಇರುತ್ತಲ್ವ? ಹಾಗೆ ನನಗೂ ಸಖತ್ತು ಖುಷಿ ಆಗ್ತಿತ್ತು. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಚರ್ಚ್ಗೆ, ನಾನು ಸ್ಕೂಲಲ್ಲಿದ್ದಾಗ ಡೈಲಿ ಸ್ಕೂಲ್ ಮುಗ್ದಾದ್ಮೇಲೆ ಇಲ್ಲಿಗೆ ಪ್ರೇಯರ್ ಮಾಡೋದಕ್ಕೆ ಅಂತ ಬರ್ತಿದ್ದೆ. ಅದನ್ನೆಲ್ಲ ನಮ್ಮ ಚಿನ್ನು ಹತ್ರ ಹೇಳ್ಕೊಂಡು ಹೋಗ್ತಿದ್ದೆ. ನೋಡು, ನಾನು ಈ ಚರ್ಚ್ಗೆ ಡೈಲಿ ಬರ್ತಿದ್ದೆ ಸ್ಕೂಲ್ ಮುಗಿಸ್ಕೊಂಡು ಅಂತ ಎಲ್ಲ ಹೇಳ್ತಿದ್ದೆ. ಇವಾಗ ಹೋಗೋಣ ಅಂತ ಹೇಳ್ದ, ಆದರೆ ಇವತ್ತು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ. ಇವಾಗ ಊರಿಗೆ ಬಂದ್ವಿ. ನಮ್ಮ ಮನೆ ರೋಡ್ ನೋಡ್ತಿದ್ದಂಗೆ ನಮ್ಮ ಮನೆಯಲ್ಲಿ ದೂರದಲ್ಲಿ ಕಾಣಿಸ್ತಿರೋದು ನೋಡಿಬಿಟ್ಟು ಸಖತ್ತು ಖುಷಿ ಆಗ್ತಿತ್ತು ನನಗೆ. ಎಷ್ಟು ಖುಷಿ ಆಗ್ತಿತ್ತು. ಆದರೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಆ ಖುಷಿಯೆಲ್ಲ ಇರೋದೇ ಇಲ್ಲ.
ಅಜ್ಜಿ ಮನೆ ಬಂತು ಚಿನ್ನು.
ಎಲ್ಲರೂ ಒಳಗಡೆ ಇದ್ದರು. ಚಿನ್ನು ನೋಡ್ತಿದ್ದ ಆಚೆ ಇರ್ತಾರೇನೋ ಅಂತ. ಅಪ್ಪಾಜಿ TV ನೋಡ್ತಿದ್ರು, ಮಮ್ಮಿ ಕಿಚನಲ್ಲಿ ಏನೋ ತಿಂಡಿ ಮಾಡ್ತಿದ್ರು. ನಾವು ಮನೆ ಒಳಗಡೆ ಹೋಗೋವರೆಗೂ ನಾವು ಬಂದಿರೋದು ಯಾರಿಗೂ ಗೊತ್ತೇ ಇರಲಿಲ್ಲ. ಆಮೇಲೆ ಎಲ್ಲ ನೋಡಿಬಿಟ್ಟು ಖುಷಿಯಾಗಿ ಮಾತಾಡ್ಸಿದ್ರು. ಮಮ್ಮಿ ಕಿಚನಲ್ಲಿ ಚಪಾತಿ ಮಾಡ್ತಾಯಿದ್ರು, ಅವ್ರಿಗೂ ಗೊತ್ತಿರಲಿಲ್ಲ. ಆಮೇಲೆ ನಾನೇ ಹೋದೆ. ಮಮ್ಮಿ ತಿಂಡಿಗೆ ಇಲ್ಲೇ ಬರೋದಕ್ಕೆ ಹೇಳಿದರು. ತಿಂಡಿಗೆ ಇಲ್ಲೇ ಬಾ, ಚಪಾತಿ ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ತಿಂಡಿನ ಇಲ್ಲೇ ತಿನ್ನೋಣ ಅಂತ ಬಂದೆ. ಮಮ್ಮಿನೂ ಸಹ ತಿಂಡಿ ತಿಂದಿರಲಿಲ್ಲ. ಇವಾಗ ನಾನು ತಿಂಡಿ ತಿಂದ್ಬಿಟ್ಟು ಹಾಗೆ ಮಮ್ಮಿನೂ ತಿಂತಿದ್ರು. ಹಾಗೆ ಕುತ್ಕೊಂಡು ಮಾತಾಡ್ತಿದ್ವಿ. ಚಿನ್ನು ನೋಡಿ ಅವನಿಗೆ ಫುಲ್ ಖುಷಿ, ಇಲ್ಲಿ ಬಂದ್ಬಿಟ್ಟು ಹೇಗೆಲ್ಲ ಆಟಾಡ್ತಿದ್ದಾನೆ ಅಂತ. ಆಮೇಲೆ ಅವ್ರ ಅಜ್ಜಿ ಅವ್ನಿಗಿಷ್ಟ ಅಂತ ಹೇಳಿ ಗಿಣ್ಣು ಮಾಡಿದರು. ನಾನು ಬೆಂಗಳೂರಲ್ಲಿದ್ದಾಗ ಫೋನ್ ಮಾಡಿದರು, ಹಸು ಕರು ಹಾಕಿದೆ ಅಂತ. ಅದಕ್ಕೆ ಇವನು ಹಾಲಿಟ್ಟಿರು ಅಜ್ಜಿ, ನಾನು ಬಂದಾಗ ಗಿಣ್ಣು ಮಾಡಿಕೊಡು ಅಜ್ಜಿ ಅಂತ ಹೇಳಿದ. ಸೊ ಅದಕ್ಕೆ ಅವ್ನು ಬರ್ತಾನೆ ಅಂತ ಹೇಳಿ ಗಿಣ್ಣು ಮಾಡಿದರು. ಗಿಣ್ಣು ಸಹ ತುಂಬಾ ಚೆನ್ನಾಗಿತ್ತು. ಆಮೇಲೆ ಅವನಿಗೆ ನಾನು ಬೆಂಗಳೂರಲ್ಲಿದ್ದಾಗ ಹೇಳಿದ್ದೆ, ನಾನು ನನ್ನದು ಗೊಂಬೆದು ಡ್ರೆಸ್ಸೆಲ್ಲನೂ ಒಂದು ಚಿಕ್ಕ ಪೆಟ್ಟಿಗೆ ಇತ್ತು, ಅದಕ್ಕೆ ಹಾಕಿ ಇಟ್ಕೊಳ್ತಿದ್ದೆ ಅಂತ. ಅದನ್ನು ನೆನ್ಪಿಟ್ಕೊಂಡು ಅವ್ರ ಅಜ್ಜಿ ಹತ್ರ ಅಟ್ಟದ ಮೇಲಿಂದ ತೆಗೆಸ್ಕೊಂಡು ಆಟ ಆಡ್ತಿದ್ದಾನೆ. ಹಾಗೆ ತಿಂಡಿ ಎಲ್ಲ ಆಯ್ತಲ್ಲ, ಮಮ್ಮಿ ಟೀ ಮಾಡಿದ್ರು.
ನನಗೇನೋ ತಿಂಡಿ ಆದಮೇಲೆ ಟೀ ಕುಡಿದ್ರೇ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಅದರಲ್ಲೂ ಮಮ್ಮಿ ಕೈ ಟೀ, ತಿಂಡಿ, ಅಡುಗೆ ಇದೆಲ್ಲ ನಾನು ತುಂಬಾ ಮಿಸ್ ಮಾಡ್ಕೊಳ್ತೀನಿ ಬೆಂಗಳೂರಲ್ಲಿದ್ದಾಗ. ಇಲ್ಲಿಗೆ ಬಂದಾಗ ಮಾತ್ರ ನಾನು ಕಿಚನ್ ಕಡೆ ಹೋಗೋದೇ ಇಲ್ಲ. ಬೇರೆ ಹೆಲ್ಪ್ ಬೇಕಾದರೆ ಮಾಡ್ತೀನಿ, ಬಟ್ ಕಿಚನಿಗೆ ಮಾತ್ರ ಹೋಗಲ್ಲ. ಮಮ್ಮಿನೇ ತಿಂಡಿ ಅಡುಗೆ ಎಲ್ಲ ಮಾಡ್ತಾರೆ, ನಾವು ಬೇರೆ ಥರದ ಹೆಲ್ಪ್ನ ಮಾಡಿಕೊಡ್ತೀನಿ. ನಮ್ಮ ಚಿನ್ನುಗೆ ನಾನು ಬೆಂಗಳೂರಲ್ಲಿದ್ದಾಗ ನಾನು ಚಿಕ್ಕವಳಿದ್ದಾಗ ಏನೇನು ಮಾಡ್ತಿದ್ದೆ ಅದೆಲ್ಲ ಹೇಳಿರ್ತೀನಲ್ಲ, ಅದನ್ನ ನೆನ್ಪಿಟ್ಕೊಂಡು ಇಲ್ಲಿ ಬಂದು ಅವ್ರ ಅಜ್ಜಿ ಹತ್ರ ಕೇಳ್ತಿದ್ದಾನೆ, ನಮ್ಮಮ್ಮಂದು ಬುಕ್ಸ್ ಕೊಡಿ ಅಜ್ಜಿ, ನಮ್ಮಮ್ಮನ ಗೊಂಬೆ ಕೊಡಿ ಅಜ್ಜಿ, ನಾನು ಆಟ ಆಡಬೇಕು, ನಮ್ಮಮ್ಮನ ಟಾಯ್ಸ್ ಕೊಡಿ ಅಂತ ಕೇಳ್ತಿದ್ದಾನೆ.
ಹಸುಗಳೆಲ್ಲ ಮಲಗಿವೆ. ನಮ್ಮ ಚಿನ್ನಿಗೆ ಫುಲ್ ಖುಷಿ ಇವಾಗ. ಯಾಕೋ ಎಬ್ಬಿಸ್ಬಿಟ್ಟೆ, ಪಾಪ ಮಲಗಿತ್ತು. ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ ಚಿನ್ನ? ಅಜ್ಜಿ ಮನೆಗೆ? ಹಾಂ
ಇದು
ಹಾಂ, ಇದು ಎದ್ಬಿಡ್ತು. ಚಿನ್ನು ಬಂದಿದ್ದಾನೆ, ಮಾತಾಡ್ಸೋಣ ಅಂತ.
ಅಮ್ಮ ಕೊಕ್ಕ ಮಾಡುತ್ತೆ, ಬಸ್ ಸುಸು ಮಾಡುತ್ತೆ.
ಇಲ್ಲ ಇಲ್ಲ ಇಲ್ಲ, ಅದು ಸುಮ್ಮನೆ ನಿಂತಿರೋದು. ಅಜ್ಜಿ ಇಲ್ಲಿ? ಅಜ್ಜಿ ಏನು?
ಅಜ್ಜಿ
ಕೂಗು.
ಅಜ್ಜಿ
ಎಲ್ಲೂ ಇಲ್ವಲ್ಲ ಇಲ್ಲಿ.
ಕಟ್ಟೆ
ಆಡೋದು.
ಅಲ್ಲಿ
ಚಿನ್ನು, ಅದೇನು ತೆಗಿಬೇಡ, ಅದು ನೀರು ಜಾಸ್ತಿ ಇರ್ತದೆ. ಹಾಂ, ತೆಗಿಬೇಡ, ಬಿದ್ದೋಗ್ಬಿಟ್ರೆ ನೀನು ಎತ್ತಕ್ಕಾಗಲ್ಲ ಅಲ್ಲಿ. ದೇವರ ಮನೆ ಬೀಗನೇ ತಂದು ಹಾಕಣ.
ಮಮ್ಮಿ ಮನೆಗೆ ಬಂದಾಗ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಅಂತ ಅಂದರೆ ಇಲ್ಲೇ. ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಹಸುಗಳ್ದು ಶೆಡ್ ಇದೆಯಲ್ಲ, ಅಲ್ಲಿ ಬಂದು ಹಸುಗಳು, ಅದ್ರ ಕರು ಇದನ್ನೆಲ್ಲ ನೋಡ್ತಾ ಕರುಗಳ ಜೊತೆ ಎಲ್ಲ ಆಟ ಆಡಿಕೊಂಡು ನಾನು ಇಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ತುಂಬ ಇಷ್ಟ ಆಗುತ್ತೆ. ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ ನನಗೆ ಇಲ್ಲಿ ಬಂದರೆ. ಆಮೇಲೆ ಒಂಥರ ಮನ್ಸಿಗೆ ಸಮಾಧಾನ ಸಿಗುತ್ತೆ. ಅದಕ್ಕೆ ನಾನು ಜಾಸ್ತಿ ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋದು. ಮನೆ ಒಳಗಡೆ ಇರೋದಕ್ಕಿಂತ ಹೆಚ್ಚಾಗಿ ನಾನು ಜಾಸ್ತಿ ಇಲ್ಲೇ ಹಸುಗಳ್ದು ಶೆಡ್ ಹತ್ರನೇ ಇರ್ತೀನಿ. ಹಾಗೆ ಮಮ್ಮಿ ಅಪ್ಪಾಜಿ ಇವಾಗ ಹಾಲು ಕರೀತಿದ್ದಾರೆ. ನಾನು ಅವ್ರ ಜೊತೆ ಎಲ್ಲ ಮಾತಾಡ್ತಿದ್ದೆ. ಈ ಹಸು ಎಷ್ಟು ಲೀಟ್ರ್ ಕೊಡುತ್ತೆ ಹಾಲು ಅಂತ ಅಂದ್ಕೊಂಡು, ಅದೆಲ್ಲ ಎಷ್ಟು ಕೊಡುತ್ತೆ, ಯಾವ್ದು ಇವಾಗ ಕರು ಹಾಕಿರೋದು ಅಂತ ಅಂದ್ಬಿಟ್ಟೆಲ್ಲ ಹಸುಗಳ ಬಗ್ಗೆ ಎಲ್ಲ ಕೇಳ್ತಿದ್ದೆ. ಅವರು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ರು. ಚಿನ್ನು ನೋಡಿ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾನೆ ಅಂತ. ಇನ್ನೇನೋ ನನ್ನ ತಂಗಿ ಮಗ ಚಿಲ್ಟು ಇದ್ಬಿಟ್ಟಿದ್ರಂತೂ ಅವ್ನಿಗೆ ಹಬ್ಬ ಆಗ್ಬಿಡ್ತಿತ್ತು. ಅವನು ಇಲ್ಲದೆ ಇರೋದಕ್ಕೆ ಸ್ವಲ್ಪ ಮಿಸ್ ಮಾಡ್ಕೊಳ್ತಿದ್ದಾನೆ ಅವನನ್ನು. ಹಾಗೆ ಮಮ್ಮಿ ಚಿನ್ನುಗೆ ಇಷ್ಟ ಅಂತ ಹೇಳಿ ಜಾಮೂನ್ ಮಾಡಿದ್ದಾರೆ. ಅವ್ನು ಬಂದಾಗೆಲ್ಲ ಅಜ್ಜಿ ಜಾಮೂನ್ ಮಾಡಜ್ಜಿ ಅಂತ ಕೇಳ್ತಿರ್ತಾನೆ. ಸೊ ಅವ್ನಿಗಿಷ್ಟ ಅಂತ ಹೇಳಿ ಮಾಡಿದರು. ತುಂಬಾ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿ, ತುಂಬ ಜ್ಯೂಸಿಯಾಗಿ, ತುಂಬಾ ಚೆನ್ನಾಗಿ ಬಂದಿತ್ತು ಜಾಮೂನ್. ಅವನಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದ. ಪಾಪ ಅಮ್ಮಂದಿರು ಹೀಗೆ ಅಲ್ವಾ, ಮಕ್ಕಳು ಮೊಮ್ಮಕ್ಕಳೆಲ್ಲ ಬರ್ತಾರೆ ಅಂತ ಹೇಳಿ ಅವ್ರಿಗೆ ಇಷ್ಟ ಆಗೋದು ಏನಾದರೂ ತಿಂಡಿ ಇದನ್ನೆಲ್ಲ ಮಾಡ್ತಾರೆ. ನಾನು ಹಾಗೂ ಏನಕ್ಕೆ ಮಾಡೋಕ್ಕೋದ್ರಿ ಇದನ್ನೆಲ್ಲ, ಸುಮ್ಮನೆ ಒಬ್ಬರೇ ರಿಸ್ಕ್ ತಗೊಂಡು ಅಂತ ಹೇಳಿದೆ. ಆದರೂ ಅವರು ನೀನು ಇರಲ್ಲ ಹೊರ್ಟೋಗ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ಹೊರ್ಟೋಗ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ಬೇಗ ಮಾಡಿದೆ ಅಂತ ಹೇಳ್ತಿದ್ರು.
ನಾನು ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ದೀಪ ಹಚ್ಬಿಟ್ಟು ಇವಾಗ ಜಾಮೂನ್ನ ತಿಂತಿದ್ದೀನಿ. ನನಗೆ ಇಲ್ಲಿ ಜಾಸ್ತಿ ವ್ಲಾಗ್ನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಮಮ್ಮಿ ಜೊತೆ ಎಲ್ಲ ಮಾತಾಡೋದು ತುಂಬ ಇತ್ತಲ್ವ, ತುಂಬ ದಿನ ಆದಮೇಲೆ ಬಂದಿದ್ದೆ. ಆದರೆ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ನ ತಗೊಂಡೆ. ಆದಷ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡಿದೆ ನಾನು. ನಾನು ಇದ್ದಿದ್ದು ಒಂದೇ ದಿನ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಮ್ಮಿ ಇವತ್ತು ನಾನ್ ವೆಜ್ ಮಾಡಿದರು. ಚಿಕನ್ ಪಲಾವ್, ಚಿಕನ್ ಚಾಪ್ಸ್, ಹಾಗೆ ಚಿಕನ್ ಸಾಂಬಾರೆಲ್ಲ ಮಾಡಿದರು. ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲ ರೆಸಿಪೀಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಸಂಜು ಮತ್ತು ಚಿನ್ನು ಇಬ್ಬರು ತಿಂತಿದ್ದಾರೆ. ಚಿನ್ನುಗೆ ಗೊತ್ತಿಲ್ಲ ಇವತ್ತೇ ಹೋಗ್ತೀವಿ ಊರಿಗೆ ಅಂತ. ಅವನಿಗೆ 10 ಡೇಸ್ ಇರ್ತೀವಿ ಅಂತ ಹೇಳಿದ್ದಕ್ಕೆ ತುಂಬ ಖುಷಿಯಾಗಿದ್ದ. ನಾವು ಇವತ್ತೇ ಊರಿಗೆ ಹೋಗ್ತೀವಿ ಅಂತ ಗೊತ್ತಾಗ್ಬಿಟ್ಟು ತುಂಬಾ ಬೇಜಾರಲ್ಲಿದ್ದ. ಪ್ಲೀಸ್ ಅಮ್ಮ ಪಪ್ಪನ ಕಳಿಸ್ಬಿಡೋಣ, ನಾನು ನೀನು 10 ಡೇಸ್ ಇರೋಣ ಅಂತ ಎಲ್ಲ ಹೇಳ್ತಿದ್ದ. ನಾವು ಒನ್ ಡೇನೂ ಇರೋ ಪ್ಲ್ಯಾನ್ ಇರಲಿಲ್ಲ. ಅವನಿಗೆ ಸ್ಕೂಲ್ ಆಬ್ಸೆಂಟ್ ಮಾಡ್ಕೊಂಡು ಇರೋದು ಬೇಡ ಅಂತ ಹೋಗ್ಬಿಡೋಣ ಅಂತಲೇ ಅಂದ್ಕೊಂಡಿದ್ವಿ. ಅವನು ತುಂಬ ಅಳೋದು ನೋಡಿಬಿಟ್ಟು ಓಕೆ ಒನ್ ಡೇ ಇರೋಣ ಅಂತ ಹೇಳಿಬಿಟ್ಟು ಒಂದಿನ ಅವನಿಗೆ ಆಬ್ಸೆಂಟ್ ಮಾಡಿಸ್ಕೊಂಡು ಇದ್ವಿ. ಅಂದರೂ ಅವನಿಗೆ ಸಮಾಧಾನ ಆಗಿಲ್ಲ. ಇಲ್ಲಿ ಫುಲ್ ಎಂಜಾಯ್ ಮಾಡ್ಬೋದು. ಸೊ ಅದಕ್ಕೆ ಇವತ್ತು ಊರಿಗೆ ಹೊರ್ಟೋಗ್ತೀವಿ ಅಂತ ಹೇಳಿ ಅಪ್ಪಾಜಿ ಜೊತೆ ಡೈರಿಗೆ ಹೋಗ್ತಿದ್ದಾನೆ. ನಾನು ಬೇಡ ಅಂತ ಹೇಳಿದ್ರು ಪ್ಲೀಸ್ ಅಮ್ಮ ಹೋಗ್ಬಿಟ್ಟು ಬರ್ತೀನಿ ಅಂತ. ಅವ್ನಿಗೆ ಏನಕ್ಕೆ ಇಲ್ಲಿ ಸಖತ್ ಇಷ್ಟ ಅಂತ ಅಂದರೆ ಅಪ್ಪಾಜಿ ಜೊತೆ ಜಮೀನು ಹತ್ರ ಹೋಗ್ಬೋದು, ಮತ್ತು ಹಾಲಿನ ಡೈರಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಅವ್ನಿಗೆ ಸಖತ್ ಇಷ್ಟ ಈ ಥರ ಎಲ್ಲ. ಜಾಸ್ತಿ ಅವನು ಅವ್ರ ತಾತನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾನೆ. ಚಿಲ್ಟು ಬಂದಿದ್ದರೆ ಚಿಲ್ಟು ಜೊತೆ ಚೆನ್ನಾಗಿ ಆಟಾಡ್ಕೊಂಡಿರ್ತಾನೆ. ಹಂಗೂ ಅವ್ರ ಅಜ್ಜಿ ಹತ್ರ ಕೇಳ್ತಿದ್ದ, ಅಕ್ಕ ಮತ್ತು ಚುಮ್ಮು ಬಂದಿಲ್ಲ, ಮತ್ತು ಚಿಲ್ಟು ಮತ್ತು ಚಿಟ್ಟಿ ಬಂದಿಲ್ಲ, ಅವರೆಲ್ಲ ಯಾವಾಗ ಬರ್ತಾರೆ ಅಜ್ಜಿ ಅಂತ ಎಲ್ಲ ಕೇಳ್ತಿದ್ದ. ಅದಕ್ಕೆ ಅವ್ರ ಅಜ್ಜಿ ದಸರಾ ಹಾಲಿಡೇಸ್ಗೆ ಬರ್ತಾರೆ ಕಣಪ್ಪ ಅಂತ ಅಂದಿದ್ದಕ್ಕೆ ಫುಲ್ ಖುಷಿಯಾಗ್ಬಿಟ್ಟಿದ್ದ. ಇವಾಗ ಡೈರಿಗೆ ಹೋಗ್ತಿದ್ದಾನೆ. ಎಷ್ಟು ಖುಷಿಯಾಗಿದ್ದಾನೆ ನೋಡಿ, ಅವನು ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ. ಪ್ರತಿ ಒಂದು ಮೂಮೆಂಟ್ನೂ ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾನೆ. ಊರಿಗೆ ಹೋಗ್ತೀವಿ ಅನ್ನೋದನ್ನು ಪುನಃ ನಾನು ಹೋಗಲ್ಲ, ಇಲ್ಲ ಇರ್ತೀವಿ ಅಂತ ಅಂದಿರೋದಕ್ಕೆ ಖುಷಿಯಾಗಿದ್ದಾನೆ. ಪಾಪ ಅಳಿಸ್ಬಾರ್ದು ಅಂತ ಹೇಳಿ ಇಲ್ಲ 10 ಡೇಸ್ ಇರ್ತೀವಿ ಅಂತದಕ್ಕೆ ಫುಲ್ ಖುಷಿಯಾಗಿದ್ದ. ಇವಾಗ ಡೈರಿಗೆ ಹೋಗ್ತಿದ್ದಾನೆ. ತಾತನ ಹಗ್ ಮಾಡ್ಕೊಂಡು ಕೂತ್ಕೊ ಅಂತ ಹೇಳಿದೆ. ಸೊ ಇವಾಗ ಕೂತ್ಕೊಂಡಿದ್ದಾನೆ. ಡೈರಿಯಿಂದ ಅವನು ಬಂದ ಮೇಲೆ ನಾವು ಹೊರಡಬೇಕು. ಎಷ್ಟು ಬೇಗ ಒಂದು ದಿನ ಕಳೆದೋಯ್ತು ಅಂತ ಅನ್ನಿಸ್ತಿದೆ. ಇಲ್ಲಿದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ತುಂಬ ಬೇಜಾರಾಗ್ತಿತ್ತು, ಹೊರಡಬೇಕಲ್ಲ ಇನ್ನೇನು ಅಂತ. ಚಿನ್ನೂನು ಅಷ್ಟೇ ತುಂಬ ಬೇಜಾರು ಮಾಡ್ಕೊಂಡಿದ್ದ, ನನಗೂ ಅಷ್ಟೇ ಬೇಜಾರಾಗ್ತಿತ್ತು. ಮಮ್ಮಿನೂ ಅಷ್ಟೇ ಬಂದು ಹಿಂಗೆ ಬಂದು ಒಂದು ದಿನ ಇದ್ಬಿಟ್ಟು ಹೋಗ್ತಿದ್ಯಲ್ಲ ಅಂತ ಹೇಳ್ತಿದ್ರು. ಇನ್ನೇನು ಮಾಡೋದು, ಸ್ಕೂಲ್ಗೆ ಕಳಿಸ್ಬೇಕಲ್ಲ, ಹೋಗಲೇಬೇಕು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಮಮ್ಮಿ ಗಣಕೆ ಸೊಪ್ಪನ್ನ ಕಿತ್ಕೊಡ್ತಿದ್ದಾರೆ. ಗಣಕೆ ಸೊಪ್ಪಲ್ಲಿ ಸಾಂಬಾರು ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಇಲ್ಲಿ ಬಂದರೆ ಆ ಕರ್ಬೇವಿನ ಸೊಪ್ಪು ಅದು ಇದು ಅಂತ ಎಲ್ಲನೂ ಕೊಡ್ತಾರೆ.
ಇದರಲ್ಲಿ ಆ ಸಾಂಬಾರು ಮಾಡು, ಈ ಸಾಂಬಾರು ಮಾಡು ಅಂತೆಲ್ಲ ಹೇಳ್ತಿದ್ರು. ರೆಸಿಪಿಗಳ್ನು ಹೇಳ್ಕೊಂಡು ಈ ರೀತಿ ಮಾಡು, ಗಣಕೆ ಸೊಪ್ಪಿನ ಬಜ್ಜಿ ಮಾಡು, ಚೆನ್ನಾಗಿರುತ್ತೆ ಅನ್ನೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ಈ ಥರ ಈಸಿಯಾಗಿ ಮಾಡ್ಕೊ, ಬೇಗ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಅಂತ. ಅಮ್ಮಂದಿರೇ ಅಷ್ಟಲ್ವ, ಮನೇಲಿ ಇರೋದನ್ನೆಲ್ಲ ಆ ಸೊಪ್ಪು ಈ ಸೊಪ್ಪು ಅಂದ್ಕೊಂಡೆಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ತೊಗೊಂಡೋಗು, ಇದು ತೊಗೊಂಡೋಗು, ಅದು ತೊಗೊಂಡೋಗು, ಅದನ್ನು ಮಾಡು, ಇದು ಮಾಡ್ಕೊ ಅಂತ ಹೇಳ್ತಾನೇ ಇರ್ತಾರೆ. ನನಗಂತೂ ತುಂಬ ಬೇಜಾರಾಗ್ತಿತ್ತು, ಒನ್ ಡೇ ಎಷ್ಟು ಬೇಗ ಮುಗಿದೋಯ್ತು ಅಂತ. ನನಗೆ ಇಲ್ಲಿರೋದು ಅಂದರೆ ಸಖತ್ ಇಷ್ಟ, ಆದರೆ ಒಂದೇ ದಿನ ಇದ್ವಲ್ಲ ಈ ಸಲ, ಅದಕ್ಕೆ ತುಂಬ ಬೇಜಾರಾಗ್ತಿತ್ತು ಮಮ್ಮಿ ಅಪ್ಪಾಜಿನೆಲ್ಲ ಬಿಟ್ಟು ಹೋಗೋದಕ್ಕೆ. ಹಾಗೆ ಈ ಪ್ಲೇಸೆಲ್ಲ ಬಿಟ್ಟು ಹೋಗೋದಕ್ಕೆ ನಂಗೆ ಸಿಕ್ಕಾಪಟ್ಟೆ ಬೇಜಾರು. ಇಲ್ಲಿ ಎಷ್ಟು ಚೆನ್ನಾಗಿರುತ್ತೆ, ನೋಡ್ತಿದ್ರೇ ತುಂಬ ಖುಷಿಯಾಗುತ್ತೆ ಇಲ್ಲಿರೋದಕ್ಕೆ. ತುಂಬ ಬೇಜಾರಾಗ್ತಿತ್ತು. ಹಾಗೆ ಮಮ್ಮಿ ಇದೇನು ಕೂದಲೆಲ್ಲ ಉದುರೋಗ್ಬಿಟ್ಟೈತಲ್ಲ ನಿಂದು, ಚೆನ್ನಾಗಿ ಕೇರ್ ಮಾಡ್ತಿಲ್ಲ ನೀನು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅಲೋವೆರಾ ತರ್ತಿದ್ದಾರೆ. ಹೇರ್ ಫಾಲ್ ಆಗ್ತಿದೆಯಲ್ಲ, ಅದಕ್ಕೆ ಇದನ್ನು ಹಚ್ಚಿದ್ರೆ ಕೂದಲು ಉದ್ರೋದು ಕಡಿಮೆ ಆಗುತ್ತೆ, ಇದನ್ನು ಹಚ್ಚು ಅಂದ್ಬಿಟ್ಟು ನಾನು ಬೇಡ ಅಂತ ಅಂದ್ರೂ ಅಲೋವೆರಾ ಎಲ್ಲ ಕಿತ್ಕೊಂಡು ಬಂದಿದ್ದಾರೆ. ತಗೊಂಡೋಗು ತಗೊಂಡೋಗು ಅಂದ್ಕೊಂಡು. ಅಮ್ಮಂದಿರೇ ಅಷ್ಟಲ್ವ, ಇಷ್ಟೊಂದು ಕೇರ್ ಮಾಡ್ತಾರೆ. ಆದ್ರೂ ನಾನು ಅದನ್ನು ಹೊರಡೋ ಗಡಿಬಿಡಿಲಿ ಮರ್ತ್ಬಿಟ್ಟು ಬಂದುಬಿಟ್ಟೆ. ಹಾಗೂ ಫೋನ್ ಮಾಡಿ ಹೇಳ್ತಿದ್ರು, ಇಲ್ಲೇ ಮರ್ತ್ಬಿಟ್ಟು ಹೋಗಿದ್ಯಲ್ಲ, ಬೇಡ ಬೇಡ ಅಂತ ಹೇಳ್ದೆ, ಹಂಗೆ ಮರ್ತ್ಬಿಟ್ಟು ಹೋಗಿದ್ಯಾ ಅಂತ. ಅವರು ತಗೊಂಡು ಹೋದರು ಒಳಗಡೆ. ನಾನು ಇನ್ನೇನು ಹೊರಡಬೇಕಲ್ಲ, ನಾನು ಹೊರಡೋದಕ್ಕಿಂತ ಮುಂಚೆ ಇಲ್ಲಿರೋ ಹಸುಗಳಿಗೆ, ಮೇಕೆಗೆ ಎಲ್ಲದಕ್ಕೂ ಬಾಯ್ ಮಾಡಿ ಹೊರಡ್ತೀನಿ. ಸೊ ಅದಕ್ಕೆ ಎಲ್ಲದಕ್ಕೂ ಬಾಯ್ ಮಾಡಿ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಾಯ್ ಮಾಡಿಬಿಟ್ಟು ಹೊರಟೆ.
ಚಿನ್ನು, ಮತ್ತೆ ಬರೋಣ ಬಪ್ಪ. ಚಿನ್ನು ಅಳ್ತಾ ಇದ್ದಾನೆ ಊರಿಗೆ ಹೋಗಕ್ಕೆ. ಮತ್ತೆ ಬರೋಣ. ಹಾ.
ರಜಕ್ಕೆ ಬರ್ವೆ, ರಜಕ್ಕೆ ದಸರಾ ರಜೆ ಕೊಡ್ತಾರಲ್ಲ, ಅವಾಗ ಬರ್ರಿ ಆಯ್ತಾ? ಮಾಮಿ ಕೈ ಮುಗ್ದು ಗಣಪತಿ ಒಳಗೆ.
ಅಜ್ಜಿಗೆ ಪಪ್ಪಿ ಕೊಟ್ಬಿಡು, ಅಜ್ಜಿಗೆ ಪಪ್ಪಿ ಕೊಡು.
ಹ್ಯಾಪಿ ಜರ್ನಿ ಮಗನೇ.
ಚಿನ್ನು, ಅಜ್ಜಿಗೆ ಪಪ್ಪಿ ಕೊಟ್ಬಿಡಪ್ಪ. ಬಾಯ್ ಮಾಡ್ಬಿಡು.
ಹೊಳ್ತ್ಕೊ ಹೋಗ್ಬಾರ್ದು ಕಣ್ ಮಗನೇ, ಚಿಲ್ಟು ಬತ್ತ.
Bye mummy.
ಒಂದು ಶನಿವಾರ ಭಾನುವಾರ ಆಯ್ತದ.
ಮಮ್ಮಿ ಬಾಯ್. ಚಿನ್ನು ಬಾಯ್ ಮಾಡು. ಅಲ್ಲಿ ವರ್ಷಿತಕ್ಕಂಗ್ ಬಾಯ್ ಮಾಡು. ಬಾಯ್ ಬಾಯ್.
ಹಾಗೆ ನಮ್ಮ ರಿಲೇಟಿವ್ ಒಬ್ಬರು, ಅವರು ಅವ್ರ ಮಗಳು ಮನೆಗೆ ಹೋಗಬೇಕು ಅಂತ ಹೇಳಿ ನಮ್ಮ ಜೊತೆನೇ ಬಂದರು ಬೆಂಗಳೂರಿಗೆ. ಹಾಗೆ ಅವರು ಈ ಅಡ್ರೆಸ್ಗೆ ಇಳಿಬೇಕು ಅಂತ ಅಂದರು. ಸೊ ಅವ್ರು ಬರೋ ತನಕ ಇಲ್ಲೇ ವೆಯ್ಟ್ ಮಾಡ್ತಿದ್ವಿ. ಸೊ ಅವ್ರು ಬರೋ ತನಕ ಏನು ಮಾಡೋದು ಅಂತ ಹೇಳಿ ಏನಾದರೂ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾನು ಅವ್ರದ್ದು ವಿಡಿಯೋ ಏನೂ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅವ್ರಿಗಿಷ್ಟ ಇರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಅವ್ರ ಜೊತೆ ಏನೂ ವಿಡಿಯೋ ಮಾಡ್ಕೊಳ್ಳಿಲ್ಲ. ಹಾಗೆ ಸುಮ್ಮನೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತೊಗೊಂಡೆ. ಇಲ್ಲಿ ಬೆಂಗಳೂರಿಗೆ ಬರೋಷ್ಟರಲ್ಲಿ ನೈಟ್ ಆಗಿಬಿಡ್ತು ನಾವು ಬರೋಷ್ಟರಲ್ಲಿ. ಹಾಗೆ ಇವನು ಅಬ್ಬು ಅಂತ ಹೇಳಿ ಚಿನ್ನುಗೆ ಊರಲ್ಲಿ ಫ್ರೆಂಡು, ಅವನು ಅವ್ರ ಅಜ್ಜಿನ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದ. ಸೊ ಲಾಸ್ಟಲ್ಲಿ ತೊಗೊಂಡೆ. ನೋಡಿದ್ರಲ್ಲ, ಇದಿಷ್ಟು ನಮ್ಮ ಊರಿನ ವ್ಲಾಗ್ ಆಗಿತ್ತು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye, thank you for watching.